ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಳ್ಳೆ ದಾಖಲೆ ಎಸ್ ಎಸ್ ಎಲ್ ಸಿಯಲ್ಲಿ ಒಳ್ಳೆಯ ದಾಖಲೆ ಫಲಿತಾಂಶ ಬಂದಿದೆ. ಆರು ಆರು ಸಾವಿರದ ನಾಲ್ಕುನೂರ ಹದಿನೆಂಟು ಮಕ್ಕಳು ಪರೀಕ್ಷೆಗೆ ಹಾಜರಾಗಿದ್ದರು. ಐದು ಸಾವಿರದ ಎಂಟುನೂರ ಮೂವತ್ತೈದು ಮಕ್ಕಳು ಪಾಸಾಗೋದ್ರ ಮುಖಾಂತರ ಇಡೀ ಆನೇಕಲ್ ತಾಲೂಕಿನ ಒಟ್ಟಾರೆ ಫಲಿತಾಂಶ ninety point nine one result ಬಂದಿದೆ.
ಸರ್ಕಾರಿ ಶಾಲೆಗಳಲ್ಲಿ
ಇದರಲ್ಲಿ ಸರ್ಕಾರಿ ಶಾಲೆಗಳು ಹದಿನೈದು ಶಾಲೆ ಇದೆ. ಹದಿನೈದು ಶಾಲೆಯಲ್ಲಿ ಮಾಯಸಂದ್ರ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಮಾಯಸಂದ್ರ ಹಂಡ್ರೆಡ್ ಪರ್ಸೆಂಟ್ ಪಡೆದಿದೆ. ಕಳೆದ ವರ್ಷವೂ ಕೂಡ ಇದೇ ಶಾಲೆ ಹಂಡ್ರೆಡ್ ಪರ್ಸೆಂಟ್ ಪಡೆದಿತ್ತು. ಇದೇ ವರ್ಷ ಈ ವರ್ಷವೂ ಕೂಡ ಅದು ಅದೇ ಶಾಲೆ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ. ಮತ್ತು ರಾಜ್ ಇವರು ಚಂದಾಪುರ ಚಿತ್ರಕನ್ಯೆ, ಇದು ಸರ್ಕಾರಿ ಪ್ರೌಢಶಾಲೆ ninety seven point seven two percentage ಬಂದಿದೆ. ಒಟ್ಟಾರೆಯಾಗಿ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ನಮ್ಮ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಮೂರರಷ್ಟು ಫಲಿತಾಂಶವನ್ನು ದಾಖಲೆ ಮಾಡಿ ಸೊ ಕಳೆದ ವರ್ಷಕ್ಕಿಂತ ಅತಿ ಹೆಚ್ಚಿನ ಫಲಿತಾಂಶವನ್ನು ಕೊಟ್ಟಿದ್ದೇವೆ. ಹಾಗೆಯೇ ಅನುದಾನಿತ ಶಾಲೆಗಳಲ್ಲಿ ಅವು ಕೂಡ ಹದಿನಾಲ್ಕು ಶಾಲೆ ಇದೆ. ಹದಿನಾಲ್ಕು ಶಾಲೆಯಲ್ಲಿ ಸರಸ್ವತಿ ವಿದ್ಯಾನಿಕೇತನ ಪ್ರೌಢಶಾಲೆ ಧ್ವಂಸಂದ್ರ ಶೇಕಡ ನೂರರಷ್ಟು ಫಲಿತಾಂಶವನ್ನು ತಗೊಂಡಿದೆ. ಅದೇ ರೀತಿಯಲ್ಲಿ ಶಾರದಾ ಪ್ರೌಢಶಾಲೆ Thippasandra ninety three point three ಫಲಿತಾಂಶ ಬಂದಿದೆ. ಎಸ್ ವಿ ಪಿ ಪ್ರೌಢಶಾಲೆ ninety three point two zero ಫಲಿತಾಂಶವನ್ನು ದಾಖಲೆ ಮಾಡಿದ್ದಾರೆ. ಇದು ಸಹ ಒಳ್ಳೆಯ ಉತ್ತಮವಾದಂಥ ಫಲಿತಾಂಶ ಬಂದಿದೆ. ಒಟ್ಟಾರೆಯಾಗಿ ಆನೇಕಲ್ ತಾಲೂಕಲ್ಲಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಭಾಳ ಆಶಾದಾಯಕವಾಗಿ ನಮ್ಮ ನಿರೀಕ್ಷಿತ ಮಟ್ಟದಲ್ಲಿ ಫಲಿತಾಂಶ ಬಂದಿರೋದು ಸಂತಸವಾಗಿದೆ.
ಮೇಡಮ್, ವಿಶೇಷವಾಗಿ ಎ ಎಸ್ ಪಿ ಶಾಲೆಯಲ್ಲಿ, ಆನೇಕಲ್ ಎ ಎಸ್ ಪಿ ಶಾಲೆ ಇದೆಯಲ್ಲ, ಸಿಕ್ಸ್ಟಿ ಸಿಕ್ಸ್ಟಿ ಪರ್ಸೆಂಟ್.
ಹೌದು ಸರ್, ವರ್ಷ ಅರವತ್ತಾರು ಪರ್ಸೆಂಟೇಜ್ ಬಂದಿತ್ತು.
ಈ ಸತಿ ಈ ಸತಿ ಎಷ್ಟು ಬಂದಿದೆ ಮೇಡಮ್?
ಅರವತ್ತಾರು. ಈ ಸಲ ತೊಂಬತ್ತೊಂದು ಪರ್ಸೆಂಟ್ ಬಂದಿದೆ.
ಏನು ಮೇಡಮ್ ಜಾದು?
ಸರ್, ಜಾದು ಏನಿಲ್ಲ ಸರ್, ಅವ್ರಿಗೆ ನಾನು ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿದ್ದೆ. ಯಾಕೆಂದರೆ ಎ ಎಸ್ ಬಿ ಅಂದರೆ ಅದು ಇಡೀ ಆನೇಕಲ್ ತಾಲೂಕಿನಲ್ಲೇ ಒಂದು ಸುಪ್ರಸಿದ್ಧವಾಗಿದ್ದಂತಹ ಶಾಲೆಯಾಗಿತ್ತು. ಕೆಲವು ವರ್ಷಗಳಲ್ಲಿ ಫಲಿತಾಂಶ ಕುಸಿದಿತ್ತು. ಕಳೆದ ವರ್ಷ ಮತ್ತು ಈ ವರ್ಷ ಎರಡು ವರ್ಷವೂ ಕೂಡ ಸತತವಾಗಿ ಒಳ್ಳೆಯ ಫಲಿತಾಂಶ ಶಿಕ್ಷಕರು ಒಡಗೂಡಿ, ನಾನು ಕೂಡ ಸಾಕಷ್ಟು ಬಾರಿ ಶಾಲೆಗೆ ಭೇಟಿ ಕೊಟ್ಟು ಶಿಕ್ಷಕರಿಗೆ ಸಭೆಗಳನ್ನು ಮಾಡಿ, ಮಕ್ಕಳ ಜೊತೆ ಮಾತನಾಡಿ ಮತ್ತು ಪೋಷಕರ ಸಭೆಗಳನ್ನು ಆಯೋಜನೆ ಮಾಡಿಸಿ, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ವಿ. ಮತ್ತು ಅದರ ಜೊತೆಯಲ್ಲೇ ಈ ವರ್ಷ ವಿಶೇಷವಾಗಿ ಮಕ್ಕಳಿಗೆ ಮೋಟಿವೇಶನ್ ಕ್ಲಾಸಸ್ಸು ಸಬ್ಜೆಕ್ಟ್ ವೈಸ್ ಕೂಡ ಮಾಡಿ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳವರಿಗೆ, ಸೊ ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಆ ಶಾಲೆಯಲ್ಲಿ ಕೂಡ ಒಳ್ಳೆಯ ದಾಖಲೆ ಫಲಿತಾಂಶ ಬಂದಿದೆ.
Okay madam, okay madam.
ನಿಮ್ಮ ಹೆಸರು?
ಒಂದು ಲೀಟ್ರ್ ಒಂದು ಶ್ರೀಖಂಡ್.
ಸರ್, ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ ಸರ್.
ನಿಮ್ಮ ಊರು ರೀ?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ನಿಮ್ಮ ಸ್ಕೂಲ್ ಯಾವ್ದು ರೀ?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ ಸರ್, ತಾಲೂಕು ಮುಧೋಳ.
ಬೆಟ್ಟ ಇದು ಮಾಡಕತ್ತಾರ, ವಿಡಿಯೋ ಮಾಡಕತ್ತಾರ
ನಿಮ್ಗೆ ಖುಷಿ ಭಾಳ ಆಗೈತೆ ರೀ?
ಫುಲ್ ಖುಷಿಯಾಗಿದೆ ಸರ್.
ಸರ್.
ನಮ್ಗಿಂತ ನಮ್ಮ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿಯಾಗಿದೆ.
ಹ್ಞೂ.
ಮುಂದಿನ ನಿಮ್ಮ ಕನಸು?
ಆಯ್ತು, ಆಯ್ತು ರೀ ಸರ್.
ಸರ್, ಪಿ ಯು ಸೈನ್ಸ್ ಮಾಡ್ಕೊಂಡು ಆ ನಂತರ I A S officer ಆಗಬೇಕು ಅಂತ.
ಹ್ಞೂ.
ಆಯ್ತು, congratulation.
Thank you sir.
ನನ್ನ ಹೆಸರು ನಮ್ರತಾ. ನಾನಿಲ್ಲಿ ಆನೇಕಲ್ ಸರಸ್ವತಿ ವಿದ್ಯಾಮಂದಿರನಲ್ಲಿ ಓದ್ತಾ ಇದ್ದೀನಿ. ಈ ಸಲ ಟೆಂತ್ ಎಕ್ಸಾಮಲ್ಲಿ six hundred and thirteen marks score ಮಾಡಿದ್ದೀನಿ. ಇದರಲ್ಲಿ ಹೆಚ್ ಎಮ್ ಹೆಲ್ಪ್ ತುಂಬ ಇದೆ. ಬೆಳಗ್ಗೆ ಮಾರ್ನಿಂಗ್ ಫೈವ್ ಇಂದ ಈವ್ನಿಂಗ್ ಏಯ್ಟ್ವರೆಗೂ ಕ್ಲಾಸಸ್ ಮಾಡ್ತಾ ಇದ್ರು. ಎನಿ ಡೌಟ್ಸ್, ಯಾವುದೇ ಡೌಟ್ಸ್ ಬಂದ್ರೂ, ಯಾವುದೇ ಮೂಮೆಂಟಲ್ಲಿ ಹೋದ್ರು ಕ್ಲಾರಿಫೈ ಮಾಡೋರು. ಇವಾಗಿಲ್ಲ ಆಮೇಲೆ ಅಂತ ಯಾವತ್ತೂ ಹೇಳ್ತಾ ಇರಲಿಲ್ಲ. ಸೈನ್ಸಲ್ಲಿ ಮತ್ತು ಮ್ಯಾಥ್ಸಲ್ಲಿ ಎಲ್ಲ ವೀಣಾ ಮ್ಯಾಮ್, ರೇವತಿ ಮ್ಯಾಮ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಎಲ್ಲರಿಗೂ thank you.
ಮತ್ತೆ ನಿಮ್ಮ ಮುಂದೆ ಏನು ಮಾಡ್ಬೇಕು ಅಂತಿದ್ದೀರಾ?
ನೆಕ್ಸ್ಟ್ ನಾನೀಗ ಸೈನ್ಸ್ ತಗೊಂಡು ಪಿ ಸಿ ಎಮ್ ಸಿ ಹೋಗಿ ಇಂಜಿನಿಯರ್ ಆಗಬೇಕು ಅಂತಿದ್ದೀನಿ.
ಓಕೆ.
ಏನ್ ಸರ್ ಮಗಳು?
ನಮಸ್ತೆ, ನನ್ನ ಹೆಸರು ವಸಂತ್ ಕುಮಾರ್ ಅಂತ. ಆ, ಖುಷಿ ಆಗ್ತಿದೆ. ಹ್ಮ್. ಮತ್ತೆ ಸ್ಕೂಲ್ ತುಂಬಾ ಪ್ರಿನ್ಸಿಪಾಲ್ ಆಗಲಿ ಟೀಚರ್ಸ್ ಆಗಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ ಮಗುಗೆ ಓದಕ್ಕೆ. ಸ್ಕೂಲ್ ತುಂಬಾ ನಾನು ತುಂಬ ಧನ್ಯವಾದ ಹೇಳ್ತೀನಿ ಟೀಚರ್ಸ್ ಸ್ಕೂಲ್ಗೆಲ್ಲ, ಟೀಚರ್ಗಳಿಗೆಲ್ಲರೂ. ಪ್ರಿನ್ಸಿಪಾಲ್ ಮೇಡಮ್ ಅಂತೂ ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. Thank you.
Madam, ಹೇಳಿ ಮೇಡಮ್.
okay, ನನ್ನ ಹೆಸ್ ನನ್ನ ಹೆಸರು ಅನ್ಸೂಯ. ನನ್ನ ಮಗಳು ಇಲ್ಲೇ ಏಯ್ತ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಮಾಡಿಸಿದ್ವಿ. ಬಟ್ ಡೇ ಒನ್ನಿಂದ ಸ್ಕೂಲು ತುಂಬ ಹೆಲ್ಪ್ ಮಾಡಿದ್ದಾರೆ ಓದೋ ವಿಷಯದಲ್ಲಿ. ನನ್ನ ಮಗಳು ನೈಂಟಿ ಏಯ್ಟ್ ಬರೋದಕ್ಕೆ ಸ್ಕೂಲೇ ಮೇಯ್ನು ಕಾರಣ. ನಂಗೆ ಮಾತಾಡೋಕ್ಕೆ ವರ್ಡ್ಸ್ ಬರ್ತಾ ಇಲ್ಲ. ಅದೇ.
ಅಂದ್ರೆ ಮನೆಯಲ್ಲಿ ಹೇಗೆ ಪ್ರಿಪೇರ್ ಆಗ್ತಿದ್ರು?
ಹಾಂ, ಮನೆಯಲ್ಲೂ ಅಷ್ಟೇ, ಅವಳಿಗೇನೇ ಸಪೋರ್ಟ್ ಬಂದ್ರೂ ಆರಾಮಾಗಿ ಓದೋದು ಬಿಟ್ಟರೆ ಅವಳು ಬೇರೆ ಏನೂ ಕೆಲಸ ಹೇಳ್ತಾ ಇರಲಿಲ್ಲ. ಯಾವಾಗೂ ಓದ್ಕೊಂಡು ಕೂತಿರೋಳು.
ಅದೇ ಈ ಈ ಬೇಸಿಗೆ ರಜದಲ್ಲಿ ಎಲ್ಲ ಕೆಲಸ ಮಾಡ್ತಿದ್ದೀರಾ?
ಮುಂದೆ ಇಲ್ಲ ಇಲ್ಲ.
ಇಲ್ಲ, ಅವಳಿಗೆ ಆಕ್ಚುಲಿ ಏನು ಕೆಲಸ ಮಾಡಕ್ ಬರೋದಿಲ್ಲ. ಆಮೇಲೆ ನಾನು ಮಾಡ್ಸೋದು ಇಲ್ಲ. ಆ ಕೆಲಸ ಮಾಡಕ್ ನಾನಿದ್ದೀನಿ, ನಿನ್ಗೇನು ನಿನ್ ಕೆಲಸ ಓದು ಮುಂದೆ.
ಮುಂದೆ ಏನ್ ಮಾಡ್ಬೇಕಂತ ಇದೆ ನೀವು ನೀವು ನಿಮ್ಗೆ
ಒಂದ್ ವರ್ಷ
ಹಾಂ, ಅದೇ ನನ್ನ ಮಗಳಿಗೆ ಲೈಕ್ ಕಂಪ್ಯೂಟರ್ ಸೈನ್ಸೇ ತಗೋ ಅಂತ ಹೇಳಿದ್ದೀನಿ.
ಏನ್ ಆಸೆ ಇದೆ?
ಏನ್ ಫೀಲ್ಡಲ್ಲಿ ಹೋಗ್ತಾಳ ಅವಳಿಗೆ ಖುಷಿ.
ನೆಕ್ಸ್ಟು ಇಂಜಿನಿಯರಿಂಗೇ ಹೋಗಬೇಕು ಅಂತ ಆಸೆ ಇದೆ ಸರ್.
ಓಕೆ.
ಹ್ಞೂ.